ನಮಸ್ತೆ ಸದಾ ವತ್ಸಲೇ ಮಾತೃಭೂಮಿ ತಾಯಿಯಂತಿರುವ ಮಮತಾಮಯಿ ಮಾತೃಭೂಮಿಗೆ ನನ್ನ ಸಾಷ್ಟಾಂಗ ನಮನಗಳು ಹಿಂದು ಭೂಮಿ ಸುಖ ವರ್ಧಿತೋ ಹಿಂದೂಗಳ ಈ ಮಹಾನ್ ಭೂಮಿಯಲ್ಲಿ ಸಂಸ್ಕಾರದ ಸಿಂಚನದೊಂದಿಗೆ ನನಗೆ ಸುಖದ ಜೊತೆಗೆ ವ್ಯಕ್ತಿತ್ವವನ್ನೂ ನೀಡಿದೆ ಮಹಾಮಂಗಲೇ ಪುಣ್ಯ ಭೂಮಿ ತ್ವರ್ಥೆ ನನ್ನ ನಿಸ್ವಾರ್ಥ ಭಾವದ ಎಲ್ಲ ಕಾರ್ಯವೂ ಈ ಪಾವನ ಭೂಮಿಗೆ ಸಮರ್ಪಿತ ಪತತ್ವೇಷಾಯೋ ನಮಸ್ತೆ ನಮಸ್ತೆ ನನ್ನ ನಶ್ವರ ಶರೀರದ ಸಮರ್ಪಣೆ ಹಾಗೆಯೇ ನಿನಗೆ ಅನಂತ ಅನಂತ ನಮಸ್ಕಾರಗಳು ಪ್ರಭೋ ಶಕ್ತಿಮನ್ ರಾಷ್ಟ್ರಾಂಗಭೂತ ಹೇ ಪ್ರಭು ನಾವು ಹಿಂದೂ ರಾಷ್ಟ್ರದ ಅಭಿನ್ನ ಅಂಗವಾಗಿರುವುದಕ್ಕೆ ಋಣಿಯಾಗಿದ್ದೇವೆ ಇಮೇ ಸಾಧರಂತ್ವಾ ಮಾಮೋ ವಯಂ ಈ ಕಾರಣಕ್ಕಾಗಿ ನಾವು ಧನ್ಯರಾಗಿದ್ದೇವೆ ನಿನಗೆ ಕೋಟಿ ಕೋಟಿ ಪ್ರಣಾಮಗಳು ತ್ವೀಯ ಕಾರ್ಯ ಭಾರತದ ಉತ್ಥಾನವೇ ಧರ್ಮ ಸ್ಥಾಪನೆ ಮಾಡುವುದು ಈ ಕಾರ್ಯಕ್ಕಾಗಿ ನಾವು ಕಟಿಬದ್ಧರಾಗಿ ನಿಂತಿದ್ದೇವೆ ಶುಭಾಮಶಿಷೇಹಿತ ಪೂರ್ತಯೇ ಈ ಕಾರ್ಯ ಪ್ರಾಪ್ತಿಗಾಗಿ ನಮಗೆ ಶುಭ ಆಶೀರ್ವಾದವನ್ನು ನೀಡುವ ಅಜಯ್ಯಾಂಚ ವಿಶ್ವೀಶಕ್ತಿ ನಮಗೆ ವಿಶ್ವವ್ಯಾಪಿ ಅಜೇಯವಾಗಿರುವ ಅದಮ್ಯ ಶಕ್ತಿಯನ್ನು ನೀಡು ಸುಶೀಲಂ ಜಗದ್ಯೇನ ಭವೇ ಈ ಜಗತ್ತು ನಥ ಮಸ್ತಕವಾಗುವಂತ ಶೀಲ ಚಾರಿತ್ರ್ಯವನ್ನು ಕರುಣಿಸು ಶೃತಂ ಜೈವಯತ್ಕಟ ಕಾಕೀರ್ಣ ಮಾರ್ಗ ನಮಗೆ ಇದು ಅತ್ಯಂತ ಕಠಿಣವಾದ ಮಾರ್ಗ ಎಂದು ಗೊತ್ತಿದೆ ಸ್ವಯಂ ಸ್ವೀಕೃತನ್ನ ಸುಗಂ ಆದರೆ ಈ ಮಾರ್ಗವನ್ನು ನಾವು ಸ್ವಯಂ ಬುದ್ಧಿಪೂರ್ವಕವಾಗಿಯೇ ಸ್ವೀಕರಿಸಿದ್ದೇವೆ ಸಮತ್ಕರ್ಷ ನಿಶ್ರೇಯಸ್ಯೈಕ ಆಧ್ಯಾತ್ಮಿಕತೆಯೊಂದಿಗೆ ಭೌತಿಕ ವಿಕಾಸದ ಸಾರ್ಥಕತೆಯೇ ನಮ್ಮ ಲಕ್ಷ್ಯ ಪರಂ ಸಾಧನಂ ಸಾಧಿಸಲು ಏಕಮಾತ್ರ ಕಠಿಣವಾದ ಸಾಧನವೇ ತದಂತ ಸ್ಫುರತ್ವಕ್ಷ ಧ್ಯೇಯನಿಷ್ಠ ಈ ಅಕ್ಷಯವಾದ ಧ್ಯೇಯನಿಷ್ಠೆ ನಮ್ಮ ಹೃದಯದಲ್ಲಿ ಸದಾ ಜಾಗೃತವಾಗಿರಲಿ ಹೃದಂತ ಪ್ರಜಾಗ ತು ಈ ಕಾರ್ಯಕ್ಕಾಗಿ ಧ್ಯೇಯನಿಷ್ಠೆಯ ಸ್ಫುರಣ ಸದಾ ಆಗುತ್ತಿರಲಿ ವಿಜೇತ್ರೀ ಚನ ಕಾರ್ಯಶಕ್ತಿ ಏಕತೆಯ ಜೊತೆ ನಿರ್ಮಿತವಾಗಿರುವ ನಮ್ಮ ಸಂಘಟಿತ ಕಾರ್ಯಶಕ್ತಿಯಲ್ಲಿ ವಿಜಯವೇ ತುಂಬಿರಲಿ ವಿಧಾಯ ಧರ್ಮ ಸಂರಕ್ಷಣ ಈ ಶಕ್ತಿಯು ಧರ್ಮದ ರಕ್ಷಣೆಯನ್ನು ಮಾಡುತ್ತಾ ಸದಾ ಮುಂದುವರಿಯುತ್ತಿರಲಿ ಪರಂ ವೈಭವನ್ನೇ ತತ್ ನಮ್ಮ ರಾಷ್ಟ್ರವನ್ನು ಪರಮ ವೈಭವಕ್ಕೆ ಕೊಂಡೊಯ್ಯಲು ನಾವು ಸದಾ ಕಾರ್ಯ ಕಾರ್ಯತತ್ಪರರಾಗಿದ್ದೇವೆ ಸಮರ್ಥಾಭವೇ ಈ ಕಾರ್ಯವನ್ನು ಶೀಘ್ರ ಫಲಪ್ರದವನ್ನಾಗಿ ಮಾಡಲು ನಮಗೆ ಆಶೀರ್ವಾದವನ್ನು ನೀಡಿ ಭಾರತ್ ಮಾತಾ ಕಿ ಜಯ ಭಾರತ ಮಾತೆಗೆ ಜಯವಾಗಲಿದ್ದಾರೆ